ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಯಲ್ಲಿ ಮಹಾಸರಸ್ವತಿ ಪೂಜೆ ಹಾಗೂ ಐದನೇ ತರಗತಿ ಮಕ್ಕಳ ಬೀಳ್ಕೊಡುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ವಿದ್ಯೆಯ ಅಧಿದೇವತೆಯಾದ ಸರಸ್ವತಿ ತಾಯಿಗೆ ಪೂಜೆ ಸಲ್ಲಿಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಹಿಂದೂ ಧರ್ಮದ ಪ್ರಕಾರ ಶ್ವೇತವಸ್ತ್ರವನ್ನು ಧರಿಸಿದ ಜ್ಞಾನ ಮತ್ತು ಸಂಗೀತ ಕಲೆಗಳ ಮಾತೆಯಾಗಿದ್ದಾಳೆ ಎಂದು ನಂಬಲಾಗಿದೆ. ಸರಸ್ವತಿಯು ನಾಲ್ಕು ಕೈಗಳನ್ನು ಹೊಂದಿದ್ದು, ಎರಡು ಕೈಯಲ್ಲಿ ವೀಣೆ ಹಿಡಿದುಕೊಂಡಿದ್ದು ಸಂಗೀತವಂತಳು, ಇನ್ನೊಂದು ಕೈಯಲ್ಲಿ ಪುಸ್ತಕ ಹಿಡಿದುಕೊಂಡಿದ್ದು ವಿದ್ಯೆಯ ಅಧಿದೇವತೆ, ಮತ್ತೊಂದು ಕೈಯಲ್ಲಿ ಅಕ್ಷರಮಾಲೆ ಜ್ಞಾನದ ಸಂಕೇತ, ಬಿಳಿ ತಾವರೆ ಮೇಲೆ ಕುಳಿತುಕೊಂಡಿದ್ದು ಶಾಂತಿ ಪರಿಶುದ್ಧತೆಯ ಸಂಕೇತವಾಗಿದೆ. ಸರಸ್ವತಿಯನ್ನ ಭಗೀಶ್ವರಿ, ಭಗವತಿ, ಶಾರದಾ ಮಾತೆ, ವೀಣಾವಧಾನಿ, ವಾಗ್ದೇವಿ ಮುಂತಾದ ಹೆಸರಿನಿಂದ ಕರೆಯಲಾಗುತ್ತದೆ. ಸರಸ್ವತಿ ಪದದ ಅರ್ಥ ಹರಿಯುವ ನದಿ ಎಂಬುದಾಗಿದ್ದು, ವಿಶಾಲವಾದ ಜ್ಞಾನ ಇರುವಂತದ್ದು ಎಂದು ಕೂಡ ಅರ್ಥೈಸಬಹುದಾಗಿದೆ. ಹಂಸ ಪಕ್ಷಿಯು ನೀರನ್ನ ಬಿಟ್ಟು ಹಾಲನ್ನ ಮಾತ್ರ ಸೇವಿಸುವ ಜಾಣ್ಮೆಯನ್ನ ಹೊಂದಿದ್ದು, ನಮ್ಮ ಜೀವನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಇದ್ದರೂ ನಾವು ಒಳ್ಳೆಯದನ್ನ ಮಾತ್ರ ಸ್ವೀಕರಿಸಿ ಬದುಕನ್ನ ಕಟ್ಟಿಕೊಳ್ಳಬೇಕಿದೆ ಎಂದು ಹೆಬ್ಬಾಳ ಸಿಆರ್ಪಿಗಳಾದ ತಿರ್ಕಪ್ಪ ಪೂಜಾರ್ ಮಕ್ಕಳಿಗೆ ತಿಳುವಳಿಕೆ ನೀಡಿದರು. ಹಾಗೇನೆ ಮಕ್ಕಳಿಗೆ ಮಧ್ಯಾಹ್ನ ಭೋಜನಕ್ಕಾಗಿ ರೊಟ್ಟಿ, ಪಲ್ಯ, ಕಡುಬು, ಹಪ್ಪಳ, ಸೊಂಡಿಗೆ ಮಾಡಲಾಗಿದ್ದು ಮತ್ತಷ್ಟು ವಿಶೇಷವಾಗಿತ್ತು. ಮಕ್ಕಳು ವಿಶಿಷ್ಟ ಉಡುಪನ್ನ ಧರಿಸಿದ್ದು ಕೂಡ ಮತ್ತಷ್ಟು ಮೆರಗನ್ನ ತಂದಿತ್ತು. ಮಕ್ಕಳ ಮುಂದಿನ ಶೈಕ್ಷಣಿಕ ಜೀವನ ಉಜ್ವಲವಾಗಲೆಂದು ಕಾರ್ಯಕ್ರಮದ ಮೂಲಕ ಶುಭ ಹಾರೈಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹೆಬ್ಬಾಳ ಸಿಆರ್ಪಿಗಳಾದ ತಿರ್ಕಪ್ಪ ಪೂಜಾರ್, ಪ್ರಧಾನ ಗುರುಗಳಾದ Halesh S Jakkali, ಶಿಕ್ಷಕರಾದ ನೇಮೇಶಪ್ಪ ಯರಗುಪ್ಪಿ, ಗ್ರಾಮದ ಹಿರಿಯರಾದ ವೀರಯ್ಯ ಮಠಪತಿ, ಶಂಕರಗೌಡ ಪಾಟೀಲ್, ಇಮಾಮ್ ಸಾಬ್ ನದಾಫ್, ಫಕ್ಕೀರೇಶ್ ಪೂಜಾರ್, ಖಾದರ್ ಸಾಬ್ ದೊಡ್ಮನಿ, ಅಂಗನವಾಡಿ ಗುರುಮಾತೆಯವರಾದ ಮಹಾದೇವಿ ಹಸವಿಮಠ್, ಅಡುಗೆ ಸಿಬ್ಬಂದಿಗಳಾದ ಹುಸೇನ್ ಬಿ ನದಾಫ್, ಶಾಲಾ ಮಕ್ಕಳು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಮುಸ್ತಾಕ್ ಅಲಿ ಕುದರಿ, ಕರಾಳ ಸತ್ಯ ನ್ಯೂಸ್, ಗದಗ್.